ಅಬ್ಬಬ್ಬಾ ಅಂದ್ರೆ 1 ನಿಮಿಷ 30-38 ಸೆಕೆಂಡ್ ಬರ್ತಾ ಇದೆ. ಕೌಂಟ್ ಡೌನ್ ಕೊಡ್ತಾ ಇದೀವಿ, ಯಾಕೆಂದ್ರೆ 12 ಗಂಟೆಯಿಂದ ನಿಷೇಧಾಜ್ಞೆ ಬೆಂಗಳೂರಿನಲ್ಲಿ. ಬೆಂಗಳೂರಲ್ಲಿ ಹೊಸ ವರ್ಷಾಚರಣೆಗೆ ದೊಡ್ಡ ಮಟ್ಟದ ಬ್ರೇಕ್. ಮೊದಲ breaking news, ಬೆಂಗಳೂರಲ್ಲಿ ಈಗ ನಿಷೇಧಾಜ್ಞೆ ಜಾರಿಯಾಗೋಕೆ 1 ನಿಮಿಷ ಇದು 20-22 ಸೆಕೆಂಡ್ ಮಾತ್ರ ಬಾಕಿ. 5ಕ್ಕಿಂತ ಹೆಚ್ಚು ಜನ ಓಡಾಡೋ ಹಾಗಿಲ್ಲ. ಸುಮ್ನೆ ಮನೆಗಳಿಂದ ಹೊರಗೇನಾದ್ರೂ ಬಂದೆ ಗ್ಯಾರಂಟಿ ದಂಡ ಹಾಕ್ತಾರೆ. ಲಾಸ್ಟ್ 1 ಮಿನಿಟ್ ಗೋ. ಇನ್ನು 60-65 ಸೆಕೆಂಡಿನಲ್ಲಿ ಈಗಾಗಲೇ ಘೋಷಣೆ ಮಾಡಿರೋ ಹಾಗೆ 12 ಗಂಟೆಯಿಂದ ರಾಜಧಾನಿ ಬೆಂಗಳೂರಿನಲ್ಲಿ ನಿಷೇಧಾಜ್ಞೆ ಜಾರಿಯಾಗುತ್ತೆ. ಸೊ ಹಾಗಾಗಿ ಈ ಕ್ಷಣ ನಿಮ್ಮೆಲ್ಲರ ಗಮನಕ್ಕೆ, ಗುಂಪು ಗುಂಪಾಗಿ ಬೆಂಗಳೂರಿನಲ್ಲಿ ಓಡಾಡಕ್ ಶುರು ಮಾಡಬೇಡಿ. 5ಕ್ಕಿಂತ ಹೆಚ್ಚು ಜನ ಸೇರುವ ಹಾಗಿಲ್ಲ. ಸುಮ್ನೆ ಮನೆಯಿಂದ ಹೊರಗೆ ಬಂದ್ರೆ ಫೈನ್ ಹಾಕ್ತಾರೆ. ಸುಮ್ಮನೆ ರೋಡ್ಗಿಳಿದ್ರೆ ಹೆಂಗಿರುತ್ತೆ ನೋಡೋಣ ಅಂತ ಸುಮ್ಮನೆ ರೋಡ್ಗಿಳಿದ್ರು ಕೂಡ ನಿಮ್ಮನ್ನ ಬಿಡಲ್ಲ, ರೀಸನ್ ಕೊಡಬೇಕು. ಸುಮ್ನೆ ಹೇಳ್ಕೊಂಡು ಓಡಾಡಂಗೂ ಇಲ್ಲ. ಕೆಲವೇ ಕ್ಷಣದಲ್ಲಿ ಮುಖ್ಯಮಂತ್ರಿಗಳು ಕೂಡ ಮಹತ್ವದ ಸುದ್ದಿಗೋಷ್ಠಿಯನ್ನು ನಡೆಸ್ತಾರೆ. 35 ಸೆಕೆಂಡ್ಗಳ ಕೌಂಟ್ ಡೌನ್. ಸಿಎಂ BS ಯಡಿಯೂರಪ್ಪನವರು ಏನ್ ಘೋಷಣೆ ಮಾಡ್ತಾರೆ ಕಾದು ನೋಡ್ಬೇಕು. ಈಗಾಗಲೇ ಕೌಂಟ್ ಡೌನ್ ಹೇಳ್ತಾ ಇದ್ದೆ, ಇದೀಗ ಕೌಂಟ್ ಡೌನ್ 15 ಸೆಕೆಂಡ್ ಬಂದಿದೆ. 12 ಗಂಟೆಯಿಂದ ಬೆಂಗಳೂರಿನಲ್ಲಿ ನಿಷೇಧಾಜ್ಞೆ. ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಏನ್ ಹೇಳ್ತಾರೆ ಈ ಕ್ಷಣ ಶುರುವಾಗುವ ಸುದ್ದಿಗೋಷ್ಠಿಯಲ್ಲಿ? ಕೊನೆಯ 6 ಸೆಕೆಂಡ್ಗಳು ಅಂದ್ರೆ ಅರ್ಥ ಇದೀಗ ಬೆಂಗಳೂರಿನಲ್ಲಿ ನಿಷೇಧಾಜ್ಞೆ ಜಾರಿ. ಎಕ್ಸಾಕ್ಟ್ಲಿ ಸ್ಟುಡಿಯೋ ಕ್ಲಾಕ್ 12 ಗಂಟೆ ಮಧ್ಯಾಹ್ನ. ಈಗಿಂದ ನಾಳೆ ಬೆಳಗ್ಗೆ ತನಕ ನಿಷೇಧಾಜ್ಞೆ ಜಾರಿಯಲ್ಲಿರುತ್ತೆ. ಕೆಲವೇ ಹೊತ್ತಲ್ಲಿ ಮುಖ್ಯಮಂತ್ರಿಗಳು ಕೂಡ ಸುದ್ದಿಗೋಷ್ಠಿಯನ್ನು ನಡೆಸ್ತಾರೆ. ಸುದ್ದಿಗೋಷ್ಠಿಯಲ್ಲಿ ಏನೆಲ್ಲ ಮಾತಾಡೋರಿದ್ದಾರೆ ಅನ್ನೋದು ಹಲವಾರು ಕುತೂಹಲಗಳು. ಬೆಂಗಳೂರಲ್ಲಿ ಹಲವಾರು ಕಡೆ ಪಾರ್ಕಿಂಗ್ ನ ತೆಗೆದಿದ್ದಾರೆ. ನೋ ಪಾರ್ಕಿಂಗ್ ನ ನಿಲ್ಲಿಸಿದ್ರೆ ಗ್ಯಾರಂಟಿ ಸೀಸ್ ಮಾಡ್ತಾರೆ. ನಿಮ್ ವೆಹಿಕಲ್ ಇರೋ ಕಡೆ ಇರಲ್ಲ, ಎತ್ತಾಕೊಂಡು ಹೋಗ್ತಾರೆ, ಫೈನ್ ಕಟ್ಟಬೇಕು. ಸುಮ್ ಸುಮ್ನೆ ಓಡಾಡೋ ಹಾಗಿಲ್ಲ. ಸುಮ್ ಸುಮ್ನೆ ಓಡಾಡಿದ್ರೆ ಗ್ಯಾರಂಟಿ ದಂಡ ಫಿಕ್ಸ್. ಬೆಂಗಳೂರಿನ ಹಲವಾರು ರಸ್ತೆಗಳನ್ನ ಪೊಲೀಸರು ಬ್ಲಾಕ್ ಮಾಡ್ತಿದ್ದಾರೆ. ಬೆಂಗಳೂರಿನ ಹಲವಾರು ಫ್ಲೈಓವರ್ಗಳನ್ನ ಕಂಪ್ಲೀಟ್ ಆಗಿ ಬಂದ್ ಮಾಡ್ತಿದ್ದಾರೆ. ಎಲ್ಲ ಆಲ್ಟರ್ನೇಟಿವ್ ರೂಟ್ಸ್ಗಳನ್ನ ಈಗಾಗಲೇ ಕೊಟ್ಟಿದ್ದಾರೆ. ನಮಗೆ ಗೊತ್ತಿರಲಿಲ್ಲ, ಬಂದ್ಬಿಟ್ವಿ, ಇಲ್ಲಿ ಕಾರ್ ಪಾರ್ಕ್ ಮಾಡಿದ್ವಿ, ಟೂ ವೀಲರ್ ಪಾರ್ಕ್ ಮಾಡಿದ್ವಿ, ನಿಮ್ಮ ಯಾವುದೇ ರೀಸನ್ಗಳಿಗೂ ಕೂಡ ಕೇಳಿಸ್ಕೊಳ್ಳೋ ಸ್ಥಿತಿಲಿರಲ್ಲ. ಹಾಗಾಗಿ ಕೋರಮಂಗಲ, MG ರಸ್ತೆ, ಬ್ರಿಗೇಡ್ ರೋಡ್ ಅಲ್ಲೆಲ್ಲ ಹೇಗೆ ಹೇಗಿದೆ ಅಂತ ತೋರಿಸ್ತಾ ಇದ್ದೀವಿ. ಬೇರೆ ಟೈಮ್ನೆಲ್ಲ ಗಿಜ್ಗುಡ್ತಾ ಇತ್ತು, ಪಾರ್ಕಿಂಗ್ ಎಲ್ಲ ಕಡೆ ಇತ್ತು. ಆದರೆ ಇವತ್ತಿನ ಪರಿಸ್ಥಿತಿ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಆಗ್ತಿದೆ. ಎಲ್ಲೂ ಕೂಡ ಪಾರ್ಕಿಂಗ್ ವ್ಯವಸ್ಥೆಗಳನ್ನ ತೆಗೆದಿದ್ದಾರೆ, ತುಂಬಾ ಕಡೆ ತೆಗೆದಿದ್ದಾರೆ ಹಂಗೆ ನೋಡಕ್ ಹೋದ್ರೆ. ಸೊ ಹಾಗಾಗಿ MG ರಸ್ತೆಯಲ್ಲಂತೂ ಪಾರ್ಕಿಂಗ್ ಅವಕಾಶ ಇಲ್ವೇ ಇಲ್ಲ, ಮೂಲಾಜೆ ಇಲ್ಲ. ಆದರೆ ಬೇರೆ ವರ್ಷ ಎಲ್ಲ ಇಷ್ಟೊತ್ತಿಗೆ ಈ ಜಾಗ ಎಲ್ಲ ಬೇರೆದೇ ಕತೆ. ಇನ್ನು ಎಲ್ಲ ಕಡೆ CCTV ಕಣ್ಗಾವಲಂತೂ ಇದ್ದೇ ಇದೆ. ಹಾಗಾಗಿ ಕೋರಮಂಗಲ, MG ರಸ್ತೆ, ಬ್ರಿಗೇಡ್ ರೋಡ್ ಎಲ್ಲ ಭಾಗದಲ್ಲೂ ಕೂಡ ಬಿಕೋ ಅಂತ ಇದೆ. ಮೊದಲೇ ಇವತ್ತು ಬೆಂಗಳೂರಿನಲ್ಲಿ ಮೋಡ ಕವಿದ ವಾತಾವರಣ, ರಸ್ತೆಗಳಲ್ಲೂ ಕೂಡ ಕವಿದಿದೆ. ಮಧ್ಯಭಾಗದಲ್ಲಿ ನೋಡ್ತಾ ಇರೋದು ಮುಖ್ಯಮಂತ್ರಿ ಯಡಿಯೂರಪ್ಪನವರು ಇದೀಗ ಸುದ್ದಿಗೋಷ್ಠಿಗೆ ಬಂದು ಕೂತ್ಕೋತಾ ಇದ್ದಾರೆ. Let's go live. ಮಾನ್ಯ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ರಾಜ್ಯದ ಜನತೆಯನ್ನು ಉದ್ದೇಶಿಸಿ ಇದೀಗ ಮಾತಾಡ್ತಿದ್ದಾರೆ. ಸುದ್ದಿಗೋಷ್ಠಿಯ ಪ್ರಾರಂಭದಲ್ಲಿದ್ದಾರೆ. ಏನೇನೆಲ್ಲ ಮಾತಾಡ್ತಾರೆ ಎನ್ನುವ ಕುತೂಹಲದಲ್ಲಿ ಇಡೀ ರಾಜ್ಯದ ಜನ ನೋಡ್ತಾ ಇದ್ದೀವಿ. ನಿಮ್ಮ News18 ಕನ್ನಡದಲ್ಲಿ ಆ ಸುದ್ದಿಗೋಷ್ಠಿಯ ನೇರ ಪ್ರಸಾರ. ಯಾವ್ಯಾವ ವಿಚಾರ ಚರ್ಚೆಗೆ ಬರುತ್ತೆ? ಒಂದು ಹೊಸ ವರ್ಷ, ನಾಳೆಯಿಂದ ಸ್ಕೂಲ್ ಶುರುವಾಗ್ತಾ ಇದೆ. ಜನವರಿ 4, 5ನೇ ತಾರೀಕು ಬಿಜೆಪಿಯವರೆಲ್ಲ ಮೀಟ್ ಮಾಡ್ತಿದ್ದಾರೆ. ಇನ್ನು ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ ಈ ತರದ ಹಲವಾರು ಇದೆ. ಜೊತೆಗೆ ವ್ಯಾಕ್ಸಿನೇಷನ್, ಜೊತೆಗೆ ಬ್ರಿಟನ್ ವೈರಸ್ ಮ್ಯೂಟೇಷನ್, ಹೀಗೆ ಹಲವಾರು ತರಹದ ಪಾಯಿಂಟ್ಸ್ಗಳಿರೋದ್ರಿಂದ ಯಾವುದೋ ಕೊತ್ತು ಕೊಟ್ಟು ಏನು ಹೇಳ್ತಾರೆ, ಸರ್ಕಾರ ಏನು ನಿಲುವು ತೆಗೆದುಕೊಳ್ಳುತ್ತೆ ಅನ್ನೋದು ಬಹಳ ಕುತೂಹಲಕಾರಿ ಬೆಳವಣಿಗೆ. ಇವತ್ತು ಕೂಡ ಸ್ಟ್ರಿಕ್ಟ್ ರೂಲ್ಸ್ ಜಾರಿಯಾಗಿದೆ. ಈ ಕ್ಷಣ 12 ಗಂಟೆಯಿಂದ ಬೆಂಗಳೂರಿನಲ್ಲಿ ನಿಷೇಧಾಜ್ಞೆ ಕೂಡ ಜಾರಿಯಲ್ಲಿದೆ. ಉಭಯ ಕುಶಲೋಪರಿ ಮಾತಾಡ್ತಿದ್ದಾರೆ ಮಾಧ್ಯಮದವ್ರ ಜೊತೆ. ಇನ್ನೂ ಕೂಡ ಸುದ್ದಿಗೋಷ್ಠಿ ಶುರುವಾಗಿಲ್ಲ. ಸುದ್ದಿಗೋಷ್ಠಿ ಶುರುವಾಗ್ತಿದ್ದಾಗನೇ ನಾವು ಕೂಡ ಲೈವ್ ಹೋಗ್ತೀವಿ. ಈಗಾಗಲೇ ಎಲ್ಲ ಸಚಿವರು ಕೂಡ ಅವ್ರ ಜೊತೆ ಜಾಯಿನ್ ಆಗಿದ್ದಾರೆ. It's all set to go ಅಂತ ಅನಿಸ್ತಾ ಇದೆ. ಅಲ್ಲಿ ಪ್ರಾಥಮಿಕ ಶಿಕ್ಷಣ ಸಚಿವರು, ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಅವರು, ಈ ಕಡೆ DCM Ashwath Narayan ಅವರು, ಪಕ್ಕ ಕಂದಾಯ ಸಚಿವರು, ಅವ್ರ ಪಕ್ಕ ಗೃಹ ಸಚಿವರು, ಹೀಗೆ ಎಲ್ಲರೂ ಕೂಡ ಆಸೀನರಾಗಿದ್ದಾರೆ. ವಿಧಾನಸೌಧದಲ್ಲಿ ಇದೀಗ ಮುಖ್ಯಮಂತ್ರಿಗಳ ಸುದ್ದಿಗೋಷ್ಠಿ ಶುರುವಾಗ್ತಾ ಇದೆ. ಒಂದ್ ಕಡೆ ಟಫ್ ರೂಲ್ಸ್ ಜನರನ್ನ ಉದ್ದೇಶಿಸಿ ಇದೀಗ ಮಾನ್ಯ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಅಡ್ರೆಸ್ ಮಾಡೋರಿದ್ದಾರೆ. ಯಾವೆಲ್ಲ ಮಾತುಗಳನ್ನ ನೋಡೋಣ. Let's go live.
ಎಲ್ಲ ಸಚಿವ ಸಂಪುಟದ ನನ್ನ ಸಹೋದ್ಯೋಗಿಗಳೇ, ಮಾಧ್ಯಮದ ಸ್ನೇಹಿತರೆ, ಈ